ಹಲೋ ಫ್ರೆಂಡ್ಸ್, ನಾನಿವತ್ತು ಎಷ್ಟು ಕ್ವಿಕ್ಕಾಗಿ ಸಾಧ್ಯ ಆಗುತ್ತೋ ಅಷ್ಟು ಕ್ವಿಕ್ಕಾಗಿ ನಾನು ಚಿತ್ರಾನ್ನ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಕೋಬೇಕು. ಆ ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿದ್ರೆ ಸಾಕಾಗುತ್ತೆ. ಆ ಎಣ್ಣೆ ಫಸ್ಟು ಕಾಯಬೇಕು. ಕಾದಿದೆ ಅನಿಸುತ್ತೆ. ನಾನಿವಾಗ ಅದಕ್ಕೆ ಸಾಸಿವೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆ ಸಾಸಿವೆ ಆದಮೇಲೆ ನಾನಿವಾಗ ಜೀರಿಗೆನೂ ಕೂಡ ಹಾಕ್ತಾಯಿದ್ದೀನಿ. ನೋಡ್ಕೊ ನೋಡ್ತಾ ಇರ್ಬೋದು ನೀವು. ಈಗ ಜೀರಿಗೆ ಮತ್ತು ಸಾಸಿವೆ ಎರಡೂ ಕೂಡ ಸಿಡಿತಾ ಇದೆ. ಈಗ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಫಸ್ಟು ಬ್ರೌನ್ ಆಗಬೇಕು. ಕಡಲೆಬೇಳೆ ಮತ್ತು ಕಡಲೆ ಬೀಜ ಒಟ್ಟಿಗೆ ಹಾಕ್ಕೊಂಡ್ರೆ ಕಡಲೆ ಬೀಜ ಬೇಯಲ್ಲ, ಕಡಲೆಬೇಳೆ ಬೇಗ ಬೆಂದುಬಿಡುತ್ತೆ. ಸೊ ಹಂಗಾಗಿ ಫಸ್ಟು ಕಡಲೆ ಬೀಜ ಹಾಕ್ಕೋಬೇಕು. ಈಗ ನಾನು ಕಡಲೆಬೇಳೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಅದು ಕೂಡ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು. ಈಗ ಅವೆರಡೂ ಕೂಡ ಸ್ವಲ್ಪ ಬ್ರೌನಿಷ್ ಆಗಬೇಕು. ಈಗ ನಮ್ಮ ಮನೆಯಲ್ಲಿ ಅತಿ ಹೆಚ್ಚು ಕಡಲೆ ಬೀಜ, ಅತಿ ಹೆಚ್ಚು ಕಡಲೆಬೇಳೆ ಅಂತ ಏನು ತಿನ್ನಲ್ಲ. ಸೊ ಮೀಡಿಯಮ್ ಇದ್ದರೆ ಸಾಕಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಈಗ ನಾನು ಫಸ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೆ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ. ಹಾಗಾಗಿ ನಾನು ಇವನ್ನ ಹಾಕ್ಕೊತಾ ಇದ್ದೀನಿ. ಎರಡು ಮೀಡಿಯಮ್ ಸೈಜ್ ಆಗುವಷ್ಟು ಈರುಳ್ಳಿ ಹಾಕಿದ್ರೆ ಸಾಕಾಗುತ್ತೆ. ನಮ್ಮನೇಲಿ ಅತಿ ಹೆಚ್ಚು ಖಾರ ತಿನ್ನಲ್ಲ, ಹಾಗಾಗಿ ಮೂರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ನಾನು. ಈಗ ಅದಕ್ಕೇ ಅದು ಸ್ವಲ್ಪ ಬೆಂದಿದ್ದಾದ ತಕ್ಷಣವೇ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಅರಿಶಿಣನ ಹಾಕ್ಕೊಂಡಿದ್ದೀನಿ. ಅದೇ ಸಮಯಕ್ಕೆ ನಾನು ಉಪ್ಪನ್ನು ಕೂಡ ಆವಾಗಲೇ ಹಾಕ್ಕೊಂಡಿದ್ದೀನಿ. ಈಗ ಮೊದಲೇ ಅನ್ನ ಮಾಡಿಟ್ಕೊಂಡಿದ್ದಂಥ ಅನ್ನವನ್ನು ನಾನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಮುಂಚೆನೇ ಅನ್ನ ಮಾಡಿಟ್ಕೊಂಡಿದ್ದೆ ನಾನು. ಆ ಅನ್ನನ ಸೇರಿಸಿ ಈಗ ಕಲಿಸ್ಬೇಕು ನಾನು ಅಷ್ಟೇ. ಚೆನ್ನಾಗಿ ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲೆ ಕಲಿಸ್ಕೋಬೇಕು. ಯಾಕಂದರೆ ಒಂದೊಂದು ಕಡೆ ಅನ್ನ ಹಾಗೆ ಇದ್ಬಿಡುತ್ತೆ, ಒಂದೊಂದು ಕಡೆ ಗೊಜ್ಜು ಹಾಗೆ ಇರುತ್ತೆ. ಹಾಗಾಗಿ ನೀಟಾಗಿ ಕಲಿಸ್ಕೋಬೇಕು. ಈಗ ನನ್ನ ಮಗ ಅವಾಗಿಂದ ಕೇಳ್ತಿದ್ದ, ಆಯಿತಾ ಅಮ್ಮ, ಆಯಿತಾ ಚಿತ್ರಾನ್ನ, ಚಿತ್ರಾನ್ನ ಆಯಿತಾ ಅಂತ. ಸೊ ಈಗ ಫೈನಲಿ ಚಿತ್ರಾನ್ನ ರೆಡಿಯಾಗಿದೆ ನನ್ನ ಮಗನಿಗೆ. ತುಂಬ ಬೇಗನೆ ಮಾಡ್ಕೋಬೋದು ಫ್ರೆಂಡ್ಸ್ ಇದನ್ನು, ಕಷ್ಟ ಅಂತ ಏನಿಲ್ಲ, ತುಂಬ ಬೇಗನೆ ಮಾಡ್ಕೋಬೋದು. ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ ಮತ್ತು ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು thank you for watching. ಇನ್ನೊಂದು ವ್ಲಾಗ್ ಜೊತೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. Thank you.